ಬಿ.ಆರ್. ಸಂಗಪ್ಪಗೋಳ ಕನಸು ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂದು ಇತ್ತು. ಈ ಭಾಗದ ಜನರದು ಬೇಡಿಕೆ ಕೂಡ ಇದಾಗಿದೆ. ಆದಷ್ಟು ಬೇಗ ಜಿಲ್ಲೆ ಘೋಷಣೆ ಮಾಡಿ: ರುದ್ರಪ್ಪ ಸಂಗಪ್ಪಗೋಳ. ದಿವಂಗತ ಶ್ರೀ ಬಿ.ಆರ್. ಸಂಗಪ್ಪಗೊಳ್ಳರವರ 82ನೇ ಜಯಂತಿ ಆಚರಣೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದಲ್ಲಿ ಬಿ.ಆರ್. ಸಂಗಪ್ಪಗೋಳ ನರ್ಸಿಂಗ್ ಕಾಲೇಜಿನ ಆವರಣದಲ್ಲಿ ಬಿ.ಆರ್. ಸಂಗಪ್ಪಗೊಳ್ಳರ 82ನೇ ಜಯಂತಿಯನ್ನು ಬಿ.ಆರ್. ಸಂಗಪ್ಪಗೊಳ್ಳ ಭಾವಚಿತ್ರಕ್ಕೆ ಗಣ್ಯರಿಂದ ಪೂಜೆ ಸಲ್ಲಿಸಿ ದೀಪ ಪ್ರಜ್ವಲಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಈ ವೇಳೆ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೊಳ್ಳ ಅವರಿಂದ ಆಗಮಿಸಿದ ಗಣ್ಯರಿಗೆ ಸತ್ಕಾರ ಮಾಡಲಾಯಿತು. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಕ್ಯಾಲೆಂಡರ್ ದಿನದರ್ಶಿಕೆ ಲೋಕಾರ್ಪಣೆಯನ್ನು ಕೂಡ ಮಾಡಲಾಯಿತು. ನಂತರ ಭಾಗದ 5 ಗ್ರಾಮದಲ್ಲಿರುವ ಬೇಡಿಕೆಗಳ ಮನವಿ ಪತ್ರವನ್ನು ಲೋಕಸಭಾ ಸದಸ್ಯರ ಆಪ್ತ ಸಹಾಯಕರಾದ ರಾಮಕೃಷ್ಣ ಪಾನಗೂಡೆ ಅವರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವ ರುದ್ರಪ್ಪ ಸಂಗಪ್ಪಗೋಳ ಅವರು ಮಾತನಾಡಿ, ದಿವಂಗತ ಬಿ.ಆರ್. ಸಂಗಪ್ಪಗೋಳ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಉನ್ನತ ಮಟ್ಟದಲ್ಲಿ ಕೆಲಸ ಮಾಡುತ್ತಿದ್ದಾರೆ, ನಮಗೆ ಹೆಮ್ಮೆಯ ಸಂಗತಿ ಎಂದರು. ಬಿ.ಆರ್. ಸಂಗಪ್ಪಗೋಳ ಕನಸು ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂದು ಇತ್ತು. ಈ ಭಾಗದ ಜನರದು ಬೇಡಿಕೆ ಕೂಡ ಇದಾಗಿದೆ. ಆದಷ್ಟು ಬೇಗ ಜಿಲ್ಲೆ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶರಣಬಸವ ದೇವರು, ಶ್ರೀ ಚರಮೂರ್ತಿ ಚರಂತೇಶ್ವರ ವೀರಮುಕ್ತಮಠ ಬಸವಬೆಳವಿ ಅವರ ಆಶೀರ್ವಚನ ನಡೆಯಿತು. ಇಂದು ಡಾಕ್ಟರ್ ಮರಿಗುದ್ದಿ ಹಿರಿಯ ಸಾಹಿತಿಗಳು ಮಾತನಾಡಿ, ಸಂಗಪ್ಪಗೊಳ್ಳ ಅವರನ್ನು ನೆನಪಿಸಿಕೊಂಡರೆ ಪುಣ್ಯ ಸ್ನಾನ ಮಾಡಿದ ಹಾಗೆ ಹಾಗೂ ಮೊದಲು ಮಜಲಟ್ಟಿ ಅಂದರೆ ಗುಡ್ಡಗಾವಲುಗಳುಂಡ ಪ್ರದೇಶ ಎಂಬುದಾಗಿತ್ತು. ಇವಾಗ ಶಿಕ್ಷಣದ ಕಾಶಿ ಎಂದು ಹೆಸರಾಗಲು ಬಿ.ಆರ್. ಸಂಗಪ್ಪಗೊಳ್ಳ ಅವರ ಪರಿಶ್ರಮ ಎಂದರು. ನಮ್ಮ ದೇಶಕ್ಕೆ ಬಹಳ ಜನ ಸಂಗಪ್ಪಗೊಳ್ಳ ಅವಶ್ಯಕತೆ ಇದೆ ಎಂದು ಹಿರಿಯ ಸಾಹಿತಿ ಡಾಕ್ಟರ್ ಮರಿಗುದ್ದಿ ಹೇಳಿದರು. ಅತಿಥಿಗಳಾಗಿ ಆಗಮಿಸಿರುವ ಎಸ್.ವೈ. ಹಂಜಿ ಮಾತನಾಡಿ, ಈ ಗುಡ್ಡಗಾವಲು ಮಜಲಟ್ಟಿಯನ್ನು ನೀರಾವರಿಯನ್ನಾಗಿ ಮಾಡಿದ್ದಾರೆ. ಶಿಕ್ಷಣದ ಕಾಶಿ ಮಾಡಿರೋದು ಬಿ.ಆರ್. ಸಂಗಪ್ಪಗೊಳ್ಳ ಅವರು. ಎಲ್ಲವನ್ನೂ ಮಾಡಿದರೆ ಕೂಡ ಅವರ ಒಂದೇ ಕನಸು ಇತ್ತು, ಅದು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಎಂದು. ಆದರೆ ಇದುವರೆಗೂ ಜಿಲ್ಲೆ ಆಗಿಲ್ಲ, ಅವರ ಕನಸು ನನಸಾಗಿಲ್ಲ. ನಾವೆಲ್ಲರೂ ಪ್ರಯತ್ನಿಸುತ್ತಿದ್ದೇವೆ ಎಂದರು. ಆದಷ್ಟು ಬೇಗ ಚಿಕ್ಕೋಡಿ ಜಿಲ್ಲಾ ಆಗಲಿ ಎಂದು ಬಸವಬೆಳವಿ ಪರಮಪೂಜ್ಯ ಶ್ರೀ ಶರಣಬಸವ ದೇವರು ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಮುಕ್ತ ಮಠ ವ್ಯಕ್ತಪಡಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರಾದ ವೀರಕುಮಾರ್ ಪಾಟೀಲ್, ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶರಣಬಸವ ದೇವರು ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಮುಕ್ತ ಮಠ ಬಸವಬೆಳವಿ, ಅಧ್ಯಕ್ಷತೆ ಶ್ರೀ ರುದ್ರಪ್ಪ ಸಂಗಪ್ಪಗೊಳ್ಳ ವಕೀಲರು ಹಾಗೂ ಮಜಲಟ್ಟಿ ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷರಾದ ಗಣೇಶ್ ಮೋಹಿತೆ, ರಾಮಗೌಡ ಪಾಟೀಲ್, ಆಗಮಿಸಿದ ಗಣ್ಯರಿಗೆ ವಿಜಯ್ ಸಂಗಪ್ಪಗೊಳ್ಳ, ಡಾಕ್ಟರ್ ಎಸ್.ವೈ. ಹಂಜಿ, ಹತ್ತರವಾಟ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಣ್ಣಪ್ಪ ಮುಗುಳಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಪ್ರಕಾಶ್ ವಂಟ ಮೊತ್ತೆ, ಜೈನಪುರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಜಾತ ಸೋಲಬನ್ನವರ್, ವಡ್ರಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಸ್ಮಿತ್ ಮಾದಾರ, ಲೋಕಸಭಾ ಸದಸ್ಯ ಆಪ್ತ ಸಹಾಯಕ ರಾಮಕೃಷ್ಣ ಪಾನಬುಡೆ, ಕರೋಶಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪಂಚಾಕ್ಷರಿ ಹಳಿಜೋಳೆ ಉಪಸ್ಥಿತರಿದ್ದರು.
ಅನ್ನೋದನ್ನ ಅವರ ಕೆಲಸಗಳೇ ಮಾತಾಡ್ತಾವ. ಎಷ್ಟೋ ಸಲ ನಮ್ಮ ಸಮಾಜದಲ್ಲಿ, ರಾಜಕಾರಣದಲ್ಲಿ ಮಾತುಗಳು ಬಹಳ ದೊಡ್ಡವಾಗಿರುವಾಗ ಬಿ.ಆರ್. ಸಂಗಪ್ಪಗಳವರು ಒಂದು ಹಳ್ಳಿಯಲ್ಲಿ ನಿಂತು ಏನ್ ಹೇಳಿದ್ರು ಅಂತಂದ್ರೆ, ಮಾತುಗಳಿಗಿಂತ ಕೆಲಸಗಳ ಮುಖ್ಯ ಆಗ್ಬೇಕು, ಮನುಷ್ಯ ಬದುಕ್ತಾನೆ ಬದುಕ್ತಾನೆ ಅಂತ ಹೇಳಿದ್ರು ಅವರು. ಇಂಥವರ ಸಂಖ್ಯೆ ನಮ್ಮ ದೇಶದಲ್ಲಿ ಹೆಚ್ಚಾಗಬೇಕು. ದೊಡ್ಡ ದೊಡ್ಡ ನಗರಗಳಲ್ಲಿ ಎಲ್ಲಾ ಸೌಲಭ್ಯಗಳು ಇರ್ತವೆ, ಪ್ರಚಾರ ಇರ್ತದ, ಮಾಧ್ಯಮಗಳು ಇರ್ತವೆ, ಜನ ಹೇಳ್ತಾರೆ ಕೇಳ್ತಾರೆ. ಆದ್ರೆ ಒಂದು ಗ್ರಾಮದಲ್ಲಿದ್ದುಕೊಂಡು ಏನೂ ಸೌಲಭ್ಯ ಇಲ್ಲದಲ್ಲಿ, ಶಿಕ್ಷಣ ಇಲ್ಲದಲ್ಲಿ, ಸಂಘಟನೆ ಇಲ್ಲದಲ್ಲಿ, ಜಾತಿಯ ಬಲ ಇಲ್ಲದಲ್ಲಿ ನಿಂತು ಏನ್ ಕೆಲಸ ಮಾಡಿದ್ದಾರೆ, ಆ ಸಂಗಪ್ಪಗಳಿಗೆ ನಮ್ಮೆಲ್ಲರ ನಮಸ್ಕಾರಗಳ ಸಲ್ಲಬೇಕು. ಅಷ್ಟು ದೊಡ್ಡ ವ್ಯಕ್ತಿ ಅವರು. ನೋಡ್ರಿ, ಬಸವಣ್ಣವರು, ಶರಣರು ಎಲ್ಲರೂ ಹೇಳಿದ್ರು ಅರಿವೇ ಗುರು ಅಂತ. ಅಂಬೇಡ್ಕರ್ ಹೇಳಿದ್ರು.
ಒಂದು ಕೇಂದ್ರ ಬಿಂದುವಾದ ಇವತ್ತು ನಮ್ಮ ಮದನಟ್ಟಿಯ ಎಲ್ಲಾ ಶೈಕ್ಷಣಿಕ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಇನ್ನುಳಿದ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಭಾಳ ಮಾತಾಡೋದಿಲ್ಲ. ಯಾಕಂದ್ರೆ ಇನ್ನೂ ಅಜ್ಜ ಮಾತಾಡಬೇಕು, ಹೊಟ್ಟೆ ಹಸ್ದದ, ನಮ್ಮ ಹುಡುಗರು ಹೊಟ್ಟೆ ಹಸ್ದದ, ನೀವೆಲ್ಲ ನಡೀತದೆ, ಇನ್ನೂ ಒಂದು ತಾಸು ಕೂತ್ರೆ ನಡೀತದೆ. ಅದಕ್ಕಾಗಿ ಅವ್ರಿಗೆ ತಾಳ್ಕೋ ಶಕ್ತಿ ಇರೋದಿಲ್ಲ. ಅದಕ್ಕೆ ನಾನು ಒಂದು ಎರಡು ಮಾತು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಮರ್ಗುದ್ದಿ ಸರು, ಅಂಜಿ ಸರು ಎಲ್ಲ ಸವಿಸ್ತಾರವಾಗಿ ಹೇಳಿದಾರೆ. ಅವ್ರು ಭೀ ನನಗೆ ಎಲ್ಲ ಹೇಳೋ ಶಕ್ತಿ ಇಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ನಾನು ಅಷ್ಟು ನಾ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಅಂಜಿ ಸರ್ ಆಯ್ತು, ಮರ್ಗುದ್ದಿ ಸರ್ ಆಯ್ತು, ಅವ್ರ ಹಿರಿಯರ ಭಾಳ ಅವ್ರು ಹತ್ಕೊಂಡು ಮಾತಾಡಿದಾರೆ. ನಾ ಏನೋ ಮಾತಾಡಕ್ಕೆ ಹೋಗಿ ಏನೋ ಆಗಬಾರ್ದು. ಬಟ್ ನಂದೇನು ವಿಚಾರಪ್ಪ ಅಂದ್ರೆ, ಇವತ್ತು ಈ ಕಾರ್ಯಕ್ರಮ ಯಾಕೆ ನಡೆಸ್ತೀವಿ, ಯಾವ ಉದ್ದೇಶದಿಂದ ನಡೆಸ್ತೀವಿ, ಇವತ್ತ ಯಾಕೆ ನಡೆಸ್ಬೇಕು ಅನ್ನೋದು ಇವತ್ತು ನಮ್ಮ ಪ್ರಾಸ್ತಾವಿಕದಲ್ಲಿ ಸಂಜು ಯಕ್ಕಣಿ ಅವರು ಪರಿಪೂರ್ಣವಾಗಿ ಎಲ್ಲ ತಿಳಿಸಿ ಹೇಳಿದಾರೆ. ಅದಕ್ಕಾಗಿ ನಾವು ಒಂದು ಮಾತು ಹೇಳ್ತೀನಿ, ಈ ಹುಟ್ಟಹಬ್ಬನ, ಈ ಜಯಂತಿಯನ್ನ ಯಾಕೆ ಆಚರಣೆ ಮಾಡ್ಬೇಕಪ್ಪ ಅಂದ್ರ, ನಾವು ಇವತ್ತ ಮಾಡದೇ ಸುಮ್ಮನೆ ನಮ್ಮ ಮನೆಯಲ್ಲಿ ನಾವು ಫೋಟೋ ಪೂಜೆ ಮಾಡ್ಕೊಂಡು ನಾವು ಅಷ್ಟೇ ಊಟ ಮಾಡಿ ನಾವು ಇದ್ರೆ ಏನಾಗ್ತದಂದ್ರ, ಅವರ ಹಾಕಿಕೊಟ್ಟಂತ ಒಂದು ವಿಚಾರಗಳು, ಆ ಒಂದು ತತ್ವಗಳು ಇವತ್ತ ಅವ್ರು ಏನು ಈ ನಮ್ಮ ಸಮಾಜಕ್ಕೆ ಮಾಡಬೇಕಾದ ಒಂದು ಗುರಿ ವಿಚಾರ ಇಟ್ಕೊಂಡು ನಾವೆಲ್ಲ ಮರೆಮಾಚಿ ಹೋಗ್ತಾವ. ಅವು ಹೋಗ್ಬಾರ್ದು, ಯಾವತ್ತೂ ಜೀವಂತ ಆಗಿರ್ಬೇಕು. ಮತ್ತ ಅಂಥವ್ರ ವಿಚಾರ ಯಾವತ್ತೂ ಜೀವಂತವಾಗಿದ್ದಾಗ ಸಮಾಜ ಉದ್ಧಾರ ಆಗ್ತದ. ಯಾಕಪ್ಪ ಅಂದ್ರೆ ಅವ್ರ ವಿಚಾರಗಳು ಏನೇನು ಇದ್ದಪ್ಪ ಅಂದ್ರ, ಮೊಟ್ಟ ಮೊದಲನೇದಾಗಿ ಶಿಕ್ಷಣ ಕೊಡಬೇಕು. ಹೆಂಗ ಒಬ್ಬ ಈ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹೇಳಿದ್ರಲ್ಲ, ಆ ರೀತಿ.
ಒಬ್ಬ ದೊಡ್ಡ ವ್ಯಕ್ತಿ ಬರ್ತಾನೆ.
ಅತ್ಯುನ್ನತೆಯೋಳ್ ಅಮರ ಸಿಂಧೂದ್ಭವಂ ಅಂತ. ಅತ್ಯುನ್ನತೆಯೋಳ್ ಅಮರ ಸಿಂಧೂದ್ಭವಂ. ಬಹುಶಃ ಆತ ಭೀಷ್ಮ. ಭೀಷ್ಮನ ಹೆಸರನ್ನ ಮಹಾಭಾರತದೊಳಗ ಅಷ್ಟು ಹೇಳಿ ಅದನ್ನ ನಾವು ಮರ್ತು ಬಿಡ್ತೇವೆ. ಉಳಿದ ಎಲ್ಲ ಹೆಸರುಗಳು ಬಂದ್ಬಿಡ್ತಾವ ಅಲ್ಲೆಲ್ಲ. ಬಹುಶಃ ಇವತ್ತು ಈ ಸಮಾಜದೊಳಗ, ಚಿಕ್ಕೋಡಿ ಭಾಗದೊಳಗ ನಾವು ಬಹಳ ದೊಡ್ಡ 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 ಹೆಸರುಗಳನ್ನು ನೋಡ್ತೇವೆ, ಕಾರ್ಯಕ್ರಮಗಳನ್ನು ನೋಡ್ತೇವೆ. ಆದ್ರ ಈ ಮಜಲಟ್ಟಿಯಂಥ ಗ್ರಾಮದೊಳಗ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ವಿದ್ಯಾಲಯವನ್ನ, ಶಿಕ್ಷಣವನ್ನ, ಜೊತೆಗೆ ಶಿಕ್ಷಣದ ಬಗ್ಗೆ ಅವರೆಲ್ಲ, ಆದ್ರೆ ಇದೆಲ್ಲಕ್ಕೂ ಮುಖ್ಯವಾಗಿ ಅವ್ರು ಮಾಡಿರ್ತಕ್ಕಂಥ ಮಹತ್ವದ ಕೆಲಸ ನೀರಾವರಿ. ಈ ಗುಡ್ಡದೊಳಗ ಸೋರಿ ಹೋಗತಕ್ಕಂಥ ನೀರನ್ನ ಕಟ್ಟಿ ಅಲ್ಲಲ್ಲಿ ಕೆರೆಗಳನ್ನ ಮಾಡಿ ಆ ಮುಖಾಂತರವಾಗಿ
ನಾವು ಮತ್ತೆ ಮತ್ತೆ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂಥವರ ಒಂದು 82ನೇ ವರ್ಷದ ಈ ಜನ್ಮ ದಿನಾಚರಣೆಯ ಅಂಗವಾಗಿ ಇಲ್ಲೆಲ್ಲ ತಾವು ಕೂಡಿದ್ದೀರಿ. ಇವತ್ತು ಅನೇಕ ಗಣ್ಯಮಾನ್ಯರು ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಬರಬೇಕಾಗಿತ್ತು, ಅವರು ಉಗಾಂಡ ಪ್ರವಾಸದಲ್ಲಿ ಇರೋದ್ರಿಂದ ಬಂದಿಲ್ಲ. ಅವರು ಕೂಡ ಈ ಸಂಸ್ಥೆಯ ಮೇಲೆ, ನಮ್ಮ ರುದ್ರಪ್ಪನವ್ರ ಮೇಲೆ ಅದೇ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಇನ್ನು ಮುಂದಿನ ದಿನಮಾನದಲ್ಲಿ ಅವರು ಏನು ಬೇಡಿಕೆಗಳದ ಅವನ್ನೆಲ್ಲವನ್ನ ಪ್ರಾಮಾಣಿಕವಾಗಿ ನಮ್ಮ ಪ್ರಿಯಾಂಕ ಅವರಾಗಲಿ, ಅವರ ಆಪ್ತ ಸಹಾಯಕರಾದಂಥ ನಮ್ಮ ರಾಮಕೃಷ್ಣ ಪಾನ್ಗುಡೆ ಅವರಾಗಲಿ ಅದನ್ನ ಇಲ್ಲಿ ಮಾಡೋದ್ರ ಮುಖಾಂತರ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲತೆಗಳನ್ನು ತಂದು ಇನ್ನೂ ಹೊಸ ಹೊಸ ಯೋಜನೆಗಳು ಇಲ್ಲಿ ಬರೋದ್ರ ಮುಖಾಂತರ ಮಜಲಟ್ಟಿ ಇನ್ನೂ ಶಿಕ್ಷಣದಲ್ಲಿ ಬೆಳೀಲಿ ಅನ್ನುವಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಈ ವೇದಿಕೆಯ ಮೇಲೆ ಇರುವಂತ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ. ಶರಣ.
ಎಲ್ಲ ಇಲ್ಲಿ ಕೂಡಿದ್ದೇವೆ. ಯಾಕೆಂದ್ರೆ ಬಿ ಆರ್ ಸಂಗಪ್ಪನವರು ಕೇವಲ ಒಬ್ಬ ವ್ಯಕ್ತಿಯಾಗಿ ಅವರು ಕಾರ್ಯವನ್ನು ನಿರ್ವಹಿಸಲಿಲ್ಲ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದರೂ ಕೂಡ ಯಾವ ರೀತಿಯಾಗಿ ಕೆಸರಿನಲ್ಲಿ ಕಮಲವು ಅರಳಿ ಒಬ್ಬ ಮನುಷ್ಯನಿಗೆ ಸಂತೋಷವನ್ನು ನೀಡುತ್ತದೆಯೋ ಅಂತ ರಾಜಕಾರಣದ ಒಂದು ವಾತಾವರಣದಲ್ಲಿಯೂ ಕೂಡ ಅವರು ಕಮಲದಂತೆ ಅರಳಿ ಸಮಾಜ ಪರಮುಖಿಗಳಾದಂಥ ಕೆಲಸಗಳನ್ನು ಮಾಡಿದರು. ಅಂತ ಕೆಲಸಗಳನ್ನು ಮಾಡಿ ಒಂದು ಕಾಲದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನರು ಈ ಪ್ರದೇಶದಲ್ಲಿ ನಡೆದಾಡಲಿಕ್ಕೂ ಕೂಡ ಇಷ್ಟಪಡ್ತಾ ಇರಲಿಲ್ಲ. ಅಂತ ಒಂದು ಪ್ರದೇಶವನ್ನ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಮಜಲಟ್ಟಿಯ ಕಡೆ ನೋಡಲಿಕ್ಕೆ ಕಾರಣೀಭೂತರಾದಂಥವರು ಲಿಂಗೈಕ್ಯ ಬಿ ಆರ್ ಸಂಗಪ್ಪಳವರು.
ಯಾಕೆಂದ್ರೆ ಯಾವ ವ್ಯಕ್ತಿ ತಮ್ಮ ಜೀವಮಾನದಲ್ಲಿ ನಿಸ್ವಾರ್ಥಿಯಾಗಿ ಸೇವೆಯನ್ನು ಮಾಡುತ್ತಾನೋ ಆ ವ್ಯಕ್ತಿ ಅಳಿದರೂ ಕೂಡ ಬದುಕಿ ಉಳಿತಾನೆ. ಯಾವ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಸ್ವಾರ್ಥಿಯಾಗಿ ಬದುಕ್ತಾನೋ ಆತನ ಅಂತ್ಯದೊಂದಿಗೆ ಆತನ ವ್ಯಕ್ತಿತ್ವ ಕೂಡ ಗತಿಸಿ.
ಈ ನಾಡಿಗೆ ಒಂದು ಹೊಸತನ್ನ ತಂತು, ಹಬ್ಬವನ್ನ ತಂತು, ಸುಗ್ಗಿಯನ್ನ ತಂತು, ಹಿಗ್ಗನ್ನ ತಂತು ಅಂತ ಹೇಳ್ತಾರೆ. ಆದ್ರೆ ಸಂಗಪ್ಪಗಳವರು ಹುಟ್ಟಿದ್ದು ಸಂಕ್ರಾಂತಿ ದಿವಸವೇ ನೋಡಿ. ಅಂದ್ರೆ ಒಳ್ಳೊಳ್ಳೆ ವ್ಯಕ್ತಿಗಳು ಹುಟ್ಟುತ್ತಾರಲ್ಲ, ಆ ಹಬ್ಬ ಮತ್ತು ಅವರು ಹುಟ್ಟಿದ್ದು ಎರಡೂ ಸಾರ್ಥಕತೆಯನ್ನು ಪಡ್ಕೊಂಡಿರ್ತಕ್ಕಂಥ ದಿವಸ ಇದು ಸಂಕ್ರಾಂತಿ ಅಂತ ತಿಳ್ಕೊಂಡು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು, ರಾಜಸ್ಥಾನದಲ್ಲಿ ಮರುಭೂಮಿ ಅಂತದ. ಆ ರಾಜಸ್ಥಾನದ ಮರುಭೂಮಿ ಅಂತದೆ, ಆ ರಾಜಸ್ಥಾನದ ಮರುಭೂಮಿಗಳಲ್ಲಿ ಓಯಾಸಿಸ್ಗಳಂತ ಕಾಣಿಸ್ಕೊಳ್ತಾವ. ಓಯಾಸಿಸ್ ಅಂತ ಕರೀತಾರ ಅವಕ್ಕೆಲ್ಲ. ಅವ ಏನ್ ಮಾಡ್ತಾವ ಓಯಾಸಿಸ್ ಅಂದ್ರೆ ಆ ಭಾಗದ ಜನರ ನೀರಿನ ದಾಹವನ್ನ ತೀರಿಸುವಂತ ಕೆಲಸವನ್ನು ಓಯಾಸಿಸ್ ಮಾಡ್ತಾವ. ಇನ್ನ ಕರ್ನಾಟಕದ ಈ ಬೆಳಗಾವಿ ಜಿಲ್ಲೆಗೆ ಬಂದ್ರೆ ಮರುಭೂಮಿ ಯಾವ್ದಪ್ಪ ಅಂತಂದ್ರ ಈ ಯಾದಗೂಡು ಸೀಮೆಯಿಂದ ಹಿಡ್ಕೊಂಡು ಈ ಹತ್ತಿರವಾಟದ ಮಠ ಇದು ಮರುಭೂಮಿ ಸೀಮೆನೇ ಇದೆ. ಹೆಚ್ಚು ಕಡಿಮೆ ತಗ್ಗು ದಿಬ್ಬ, ಏರು ಇಳುವು, ಏರು ಇಳುವು, ಏರು ಇಳುವು. ಇಲ್ಲಿ ನೀರಿನ ಹೇಳ್ಕೊಳ್ಳುವಂತ ಸಂಪನ್ಮೂಲಗಳಿಲ್ಲ. ಅದು ಒಂದು ಒಡ್ರಾಳದ ಕೆರೆ ಮತ್ತು ಅದು ಒಂದು ಹಳ್ಳ ಒಂದು ಹರಿದದ್ದು ಬಿಟ್ರೆ ಇಲ್ಲಿ ಹೇಳ್ಕೊಳ್ಳುವಂತ ನೀರಿನ ಮೂಲಗಳೇ ಇಲ್ಲ. ಇಂಥ ಬರಗಾಲ.
ವಿವೇಕಾನಂದರು ಒಂದು ಕಡೆಗೆ ಹೇಳಿದರು, ಯಾರು ತನಗಾಗಿ ಬದುಕುತ್ತಾನೆ ಅವನ ಬದುಕು ಬಹಳ ಮುಖ್ಯ ಅಲ್ಲ, ಯಾರು ಇನ್ನೊಬ್ಬರಿಗಾಗಿ ಬದುಕ್ತಾರೆ ಅವರ ಬದುಕು ನಿಜಕ್ಕೂ ಬಹಳ ದೊಡ್ಡದು, ಅವರಿಗೆ ನಾವು ಯಾವಾಗಲೂ ನಮಸ್ಕರಿಸಬೇಕು ಅಂತ. ಸಂಗಪ್ಪಗಳವರು ಇನ್ನೊಬ್ಬರಿಗಾಗಿ ಬದುಕಿರ್ತಕ್ಕಂಥ ಒಬ್ಬ ಶರಣ, ಆಧುನಿಕ ಕಾಲದ ಒಬ್ಬ ಶರಣರಾಗಿದ್ದರು ಅವರು. ಯಾವ ಮಾತನ್ನು ಬಸವಣ್ಣವರು ಹೇಳಿದ್ರು ಅದರಂತೆ ನಡೆದು ತೋರಿಸ್ತಕ್ಕಂಥ ಧೈರ್ಯ ಇರುವ, ಆತ್ಮವಿಶ್ವಾಸವಿರುವ ಒಬ್ಬ ವ್ಯಕ್ತಿಯಾಗಿದೆ. ತಾವು ಜಾಸ್ತಿ ಕಲೀಲಿಲ್ಲ, ತಾವು ಜಾಸ್ತಿ ಸಂತೋಷ ಪಡಲಿಲ್ಲ, ಸುಖ ಪಡಲಿಲ್ಲ, ಸೌಲಭ್ಯಗಳು ಐಷಾರಾಮ ಅವ್ರಿಗೆ ಸಿಗಲಿಲ್ಲ, ಹೆಚ್ಚಿನ ಅಧಿಕಾರ ಕೂಡ ಬರಲಿಲ್ಲ ಅವರಿಗೆ. ಆದರೆ ಮುಂದಿನ ಜನಾಂಗಕ್ಕಾಗಿ ಅವರು ಮಾಡಿದಂಥ ಯೋಜನೆಗಳು, ಶಾಲೆಗಳು, ಶಿಕ್ಷಣ ಸಂಸ್ಥೆಗಳು, ಇಂದು ಏನಾದರೂ ನಾವು ಎಲ್ಲರೂ ಹೆಸರು ಹೇಳೋದು ಬಿಟ್ಟರೂ ಕೂಡ ಸಂಗಪ್ಪಗಳ ಹೆಸರನ್ನು ಯಾರು ಹೇಳ್ತಾರೆ ಅಂದ್ರೆ ಈ ಸಂಸ್ಥೆಗಳು ಹೇಳ್ತವೆ, ಈ ವಿದ್ಯಾರ್ಥಿಗಳು ಹೇಳ್ತಾರೆ, ನಾಳಿನ ಜನ ಹೇಳ್ತಾರೆ. ಇದ್ರೆ ಬಿ ಆರ್ ಸಂಗಪ್ಪಗಳವರಾಗಿ ಇರಬೇಕು. ಒಬ್ಬ ನಿಜವಾದ ಭಾರತೀಯ, ಒಬ್ಬ ನಿಜವಾದ ಹಳ್ಳಿಯ ಮನುಷ್ಯ. ಬಹಳಷ್ಟು ಕಲಿದೇ ಹೋದರೂ.